ಸಿಎಂ ಹುದ್ದೆ ಕುರಿತು ಯತೀಂದ್ರ ಅವರ ಹೇಳಿಕೆ ಮತ್ತೆ ಸಂಚಲನ ಮೂಡಿಸ್ತಾ ಇದೆ. ಇನ್ನು ತಂದೆ ಜೊತೆಯಲ್ಲಿ ಒಂದೇ ಕಾರಿನಲ್ಲಿ ಊಟಕ್ಕೆ ಹೋಗಿ ಯತೀಂದ್ರ ವಾಪಸ್ ಬಂದಿದ್ದಾರೆ. ತಮ್ಮ ತಂದೆ ಸಿದ್ದರಾಮಯ್ಯ ಜೊತೆಗೆ ಒಂದೇ ಕಾರಿನಲ್ಲಿ ಊಟಕ್ಕೆ ಹೋಗಿ ಯತೀಂದ್ರ ವಾಪಸ್ ಬಂದರು. ಸುವರ್ಣಸೌಧಕ್ಕೆ ಒಟ್ಟಿಗೆ ಆಗಮಿಸಿದ್ದಾರೆ CM Siddaramaiah ಹಾಗೂ Yathindra Siddaramaiah. ಸರ್ಕಿಟ್ ಹೌಸ್ಗೆ ಒಟ್ಟಿಗೆ ಹೋಗಿದ್ರು ಸಿದ್ದರಾಮಯ್ಯ ಹಾಗೂ ಯತೀಂದ್ರ. ಸರ್ಕಿಟ್ ಹೌಸ್ಗೆ ಇಬ್ಬರು ಒಟ್ಟಿಗೆ ಊಟಕ್ಕೆ ಹೋಗಿದ್ರು. ಹೀಗಾಗಿ ಇಬ್ಬರು ಹೋಗಿ ಬಂದಿರುವಂತಹ ವಿಚಾರ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಇನ್ನು ಯತೀಂದ್ರ ಅವರು ಕೊಟ್ಟಿದ್ದಂತಹ ಹೇಳಿಕೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಯಾವ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಬ್ಯಾಕ್ ಟು ಬ್ಯಾಕ್ ಚರ್ಚೆಗಳಾಗ್ತಾ ಇತ್ತು, ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಆಗ್ತಾ ಇತ್ತು, ಎಲ್ಲದಕ್ಕೂ ಫುಲ್ ಸ್ಟಾಪ್ ಬಿತ್ತು ಅಂತ ಇರುವಾಗಲೇ ಯತೀಂದ್ರ ಕೊಟ್ಟಂತಹ ಹೇಳಿಕೆ ಮತ್ತೆ ಚರ್ಚೆಗೆ ಕಾರಣವಾಗಿತ್ತು, ಮತ್ತೆ ಅಲ್ಲೋಲ ಕಲ್ಲೋಲಕ್ಕೆ ಕಾರಣ ಆಗಿತ್ತು. ಈ ನಡುವೆ CM Siddaramaiah ಹಾಗೂ ಯತೀಂದ್ರ ರಾಮಯ್ಯ ಇಬ್ಬರೂ ಕೂಡ ಊಟಕ್ಕೆ ಹೋದರು. ಅದು ಕೂಡ ಒಂದೇ ಕಾರಿನಲ್ಲಿ ಇಬ್ಬರು ಊಟಕ್ಕೆ ಹೋಗಿ ಬಂದರು. ಇದೇ ವೇಳೆ ಈ ವಿಚಾರ ಮತ್ತಷ್ಟು ಚರ್ಚೆಗೀಡಾಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯಗೆ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ CM Siddaramaiah ಅವರು ಏನಾದರೂ ಹೇಳಿದ್ರ, ಇಬ್ಬರ ನಡುವೆ ಚರ್ಚೆ ಏನಾದರೂ ನಡೀತಾ ಹೇಳಿಕೆಗೆ ಸಂಬಂಧಪಟ್ಟಂತೆ ಅನ್ನೋ ಈ ಪ್ರಶ್ನೆ ಕಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಮುಂದೆ ಏನಾಗತ್ತೆ ಅನ್ನುವಂತಹ ಕುತೂಹಲ ಕೂಡ ಕಾಡ್ತಾ ಇದೆ. ಎಲ್ಲ ನಾಯಕರು ಮಾತುಕತೆ ಮಾಡುವಂಥದ್ದನ್ನು ನಿಲ್ಲಿಸಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವಂಥದ್ದನ್ನು ನಿಲ್ಲಿಸಿದ್ರು, ಮೀಟಿಂಗ್ ಮಾಡೋದನ್ನು ನಿಲ್ಲಿಸಿದ್ರು. ಈ ನಡುವೆ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತೆ ಹೇಳಿಕೆ ಕೊಟ್ಟಿರುವಂತಹ ವಿಚಾರ ತೀವ್ರ ಚರ್ಚೆಗೆ ಕಾರಣ ಆಗಿತ್ತು. ಈ ನಡುವೆ CM Siddaramaiah ಹಾಗೆ Yathindra Siddaramaiah ಇಬ್ಬರು ಸರ್ಕಿಟ್ ಹೌಸ್ಗೆ ಒಟ್ಟಿಗೆ ಹೋಗಿ ಬಂದಿದ್ದಾರೆ.
ಅವ್ರು ಏನ್ ಹೇಳ್ತಾರೆ ಹಂಗ್ ಕೇಳೋದು ನಾವು ಅಂತ ಹೇಳಿದ್ದೀನಲ್ಲ ನೀನು. ಆ? ಪುನಃ ಯಾಕೆ ಕೇಳ್ತಾ ಇದೀಯಾ?
ಇನ್ನು ಯತೀಂದ್ರ ಸಿದ್ದರಾಮಯ್ಯ ಹಾಗೂ ಸಿಎಂ ಇಬ್ಬರು ಒಂದೇ ಕಾರಿನಲ್ಲಿ ಬಂದ ಮೇಲೆ ಫೋನ್ ಕಾಲ್ ಕೂಡ ಬಂತು. ಕಾರಿನಲ್ಲೇ ಕುಳಿತುಕೊಂಡು ಕೆಲವು ಹೊತ್ತು CM Siddaramaiah ಮಾತನಾಡಿದ್ದಾರೆ. ಇಬ್ಬರು ಹೋಗಿ ಬಂದ ಬಳಿಕ ಒಂದು ಫೋನ್ ಕಾಲ್ ಬಂತು. ಕಾರಿನಲ್ಲೇ ಕುಳಿತುಕೊಂಡು CM Siddaramaiah ಸ್ವಲ್ಪ ಹೊತ್ತು ಮಾತನಾಡಿದ್ರು. ಯಾರೊಂದಿಗೋ ಫೋನ್ನಲ್ಲಿ ಮಾತುಕತೆ ನಡೆಸಿದ್ದಾರೆ CM Siddaramaiah. ಮಾತುಕತೆ ಬಳಿಕ ಸುವರ್ಣ ಸೌಧವನ್ನ ಪ್ರವೇಶ ಮಾಡಿದ್ದಾರೆ CM Siddaramaiah ಅವರು. ಇನ್ನು ಮಾತುಕತೆ ನಡೆಸಿದ ಬಳಿಕ CM Siddaramaiah ಅವರು ಸುವರ್ಣಸೌಧ ಪ್ರವೇಶ ಮಾಡಿದ್ರು. ಇಬ್ಬರು ಒಟ್ಟಿಗೆ ವಾಪಸ್ ಬಂದ ನಂತರ CM Siddaramaiah ಅವರು ಯಾರ ಜೊತೆಗೆ ಮಾತಾಡಿದ್ದಾರೆ ಗೊತ್ತಿಲ್ಲ. ಕೆಲ ಹೊತ್ತು ಕಾರಿನಲ್ಲೇ ಕುಳಿತು ಫೋನ್ನಲ್ಲಿ ಮಾತನಾಡಿದ್ರು.
ಮಾತನಾಡಿದ ನಂತರ ಸುವರ್ಣಸೌಧವನ್ನ ಪ್ರವೇಶ ಮಾಡಿದ್ರು CM Siddaramaiah. ಈ ನಡುವೆ ಸಾಕಷ್ಟು ಚರ್ಚೆಗೀಡಾಗ್ತಾ ಇದೆ ಈ ವಿಚಾರ. CM Siddaramaiah ಅವರು ಯತೀಂದ್ರ ಸಿದ್ದರಾಮಯ್ಯಗೆ ಬುದ್ಧಿವಾದ ಹೇಳಿದ್ರ? ಈ ವಿಚಾರ ಎಲ್ಲೂ ಬಹಿರಂಗವಾಗಿ ಮಾತನಾಡದಂತೆ ಏನಾದರೂ ತಾಕೀತು ಮಾಡಿದ್ರ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡತ್ತೆ. ಅಥವಾ ಆ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಹಾಗೂ ಯತೀಂದ್ರ ಸಿದ್ದರಾಮಯ್ಯ ಇಬ್ಬರ ನಡುವೆ ಏನಾದರೂ ಮಾತುಕತೆ ನಡೀತಾ? ಯಾಕಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ CM Siddaramaiah ಅವರಿಗೆ ನುಂಗಲಾರದ ಬಿಸಿತುಪ್ಪ ಆಗಿತ್ತು, ಭಾರಿ ತಲೆನೋವಿಗೆ ಕಾರಣವಾಗಿತ್ತು. ಹೀಗಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿರುವಂತಹ ವಿಚಾರ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಚರ್ಚೆಗಳು ಮತ್ತೆ ನಡೀತಾ ಇದೆ. CM Siddaramaiah ಹಾಗೂ Yathindra Siddaramaiah ಇಬ್ಬರು ಒಂದೇ ಕಾರಿನಲ್ಲಿ ಊಟಕ್ಕೆ ತೆರಳಿ ವಾಪಸ್ ಬಂದರು. ವಾಪಸ್ ಬಂದಂತಹ ಸಂದರ್ಭದಲ್ಲಿ ಫೋನ್ ಕಾಲ್ನಲ್ಲಿ ಮಾತನಾಡಿದ್ರು ಅನ್ನುವಂತಹ ವಿಚಾರ ಕೂಡ ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. ಸಹಜವಾಗಿ ಯಾರಾದರೂ ಕರೆ ಮಾಡಿರಬಹುದು, ಆ ಸಂದರ್ಭದಲ್ಲಿ ಮಾತನಾಡಿರಬಹುದು CM Siddaramaiah, ಅಥವಾ ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಈಗ ಚರ್ಚೆಗಳು ತಳುಕು ಕೂಡ ಹಾಕಿಕೊಳ್ಳಲಾಗ್ತಾ ಇದೆ. ಆದರೆ CM Siddaramaiah ತಮ್ಮ ಮಗನ ಜೊತೆಗೆ ಊಟಕ್ಕೆ ಬಂದಿರುವಂತಹ ವಿಚಾರ ಏನಿದೆ, ಇದು ಮತ್ತಷ್ಟು ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಇನ್ನು ಮುಂದಾದರೂ ಈ ರೀತಿಯ ಒಂದು ಹೇಳಿಕೆಗಳಿಗೆ ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ.